ಕಾಡರುತ್ತರ ಭೂಮಿ ಕೊದಲಿಗೆ ನಂದಾನ ವನದೊಳಗೆ 13 ದಿವಸದ ಹಸಿಗೂಸನೆ ಬಿಟ್ಟಿದ್ರು ಬಾಲ ಬೀರಣ್ಣನ.
ಹೌದು ಹೌದು.
ಆ 13 ದಿವಸದ ಹಸಿಗೂಸನೆ ಬಿಟ್ಟಾಗ ಆಡ ಕೈ ಕೊಟ್ಟ ಅಕ್ಕವ ಮತ್ತು ಮಾಯವ ಕೂಡಿಕೊಂಡು ಹೋಗಿ ಆ ಕಂದನ ತೊಟ್ಟಿಲು ನೋಡಿ ಪಡ್ಕೊಂಡು ಬರಬೇಕಾಗಿತ್ತಂದ್ರ ಅಲ್ಲಿ ತ್ವಾಡೆ ಕದನ ಆಗಿಲ್ಲ.
ಏನ?
ತಮ್ಮಗ ಕತ್ತಿ ಮಾಡಿ ಹೇಳಕತ್ತಾಳ ಇದನ್ನ.
ಹೌದು.
ತಮ್ಮ ಬಿಲ್ಲಬಾಣ ಬೇಕಂತ ಕಾಲಕತ್ತಿದಿ, ಮುತ್ತಿನ ಚೆಂಡ ಬೇಕಂತೇಳಿ ಕಾಲಕತ್ತಿದಿ ಕರೆ.
ಹೌದು.
ನಿನಗ ತಂದು ಸಾಕಿ ಸಲುವಿ ಜಾಕಿ ಜತ್ತಲ ಮಾಡಬೇಕು, ಬಟ್ಟೆದ ಮಗನ ಬೆಟ್ಟದಾಗ ಮಾಡಬೇಕಾಗಿತ್ತಂದ್ರ ಅಲ್ಲೇ ಹಾಲು ಕುಡಿಸಿದ ಬಳ್ಳಿಲೆ ಬೆಣ್ಣೆ ತಿನಿಸಿದ ಬೀರಪ್ಪ ಬಟ್ಟೆ ಬೆಟ್ಟದಾಗ ಬೆಳಿಬೇಕಾಗಿತ್ತಂದ್ರ ಮನಕ ಮಗನ ಮಾಡಿನಿ, ಜನಕ ತಮ್ಮನ ಮಾಡಿ ಸಲುವಿ.
ಹೌದು. ಹೌದು.
ಆದ್ರೂ ಕೂಡ ನನ್ನ ಮನ್ಯಾಗ ಉಂಡು ಉಟ್ಟು ಆಡಿ ಬೆಳೆದಿದೆ ಅಂತ ಕೇಳಿದ್ರ ಹಸುರಂಗಿ ತೊಡಿಸಿ ಹಾಲಗಡಗಕ್ಕ ಹಾಕಿ ಕುಸುಲಾದ ಕುಂಚಿಗೆ ಕಟ್ಟಿ ಎತ್ತು ನಿನಗ ಆಡಿಸಿ ಜೋಗಳು ಹಾಡಿ ಜೋಗಳು ಹಾಡಿ ಊಟ ಮಾಡಿಸಿ ಬಟ್ಟೆತ್ತವನ ಬೆಟ್ಟದಾಗ ಮಾಡಿನಿ ಬೀರಪ್ಪ.
ಹೌದು. ಹಾಕಿ
ಈ ಕದನ ಬ್ಯಾಡೋ ಅಂತೇಳು.
ಹೌದು ಹೌದು. ಏನ್ ಹೇಳ್ತಾಳ ಅವಾಗ?
ಚೆಂಡಿನ ಸಂಬಂಧ ಕದನ ಹಟ್ಟ್ಯಾದ.
ಹೌದು.
ಬಿಲ್ಲ ಬಾಣ ಮಾಡಿಸಿಕೊಟ್ರೆ ಬಾಣಿನ ಸಂಬಂಧ ಬಾಲ್ಯರು ಕೊಡಕ ಬಿಲ್ಲಲ್ಲಿ ಹೊರವ.
ಹೌದು.
ಬಾಲ್ಯರು ಕೂಡ ತೂತು ಬಿದ್ದ ಅಲ್ಲಿನ ಕದನ ಹಟ್ಟ್ಯಾದ.
ಹೌದು.
ತಮ್ಮ ಇದನ್ನೆಲ್ಲ ಹಠ.